ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕೆ ಆರ್ ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕನ್ನಡ ಸೇನೆ ಕಾರ್ಯಕರ್ತರು ಚಿಕ್ಕಮಗಳೂರು ನಗರದ ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿರುವ ಶಿವನಿಗೆ ವಿಶೇಷ ಪೂಜೆ ಸಲ್ಲಿಸಿ ಒಳರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಿಸಿದರು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ನಾಡು ನುಡಿ ವಿಚಾರದಲ್ಲಿ ಹೋರಾಟ ಮಾಡುತ್ತಿರುವ ನಮ್ಮಂತಹ ನೂರಾರು ಕನ್ನಡದ ಕಟ್ಟಾಳುಗಳನ್ನು ಬೆಳೆಸಿ ನಾಯಕರನ್ನಾಗಿ ಮಾಡಿದ ಕೀರ್ತಿ ಕೆ ಆರ್ ಕುಮಾರ್ ಅವರಿಗೆ ಸಲ್ಲುತ್ತದೆ. ಇಂದು ಅವರ ಹುಟ್ಟುಹಬ್ಬ, ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ ಮಾತನಾಡಿದರು.
ಪಾದ ನಮಸ್ಕರಿಸುತ್ತಾ, ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಕೆ ಆರ್ ಕುಮಾರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ರೋಗಿಗಳು ರೋಗಿ ಮುಕ್ತ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಏಕೆಂತಂದರೆ ನಾವು ವರ್ಷ ವರ್ಷ ಅವರ ಅಧ್ಯಕ್ಷತೆಯಲ್ಲಿ ಅಂಧ ಮಕ್ಕಳ ಪಾಠಶಾಲೆ ಪ್ರತಿಯೊಂದು ಇರ್ಬೋದು, ಆದರೆ ಇವತ್ತು ಕೋವಿಡ್ಡು ಇಂಥ ಒಂದು ಕಾಯಿಲೆ ನಿವಾರಣೆ ಆಗಬೇಕು ಅಂತೇಳಿ ತಾಯಿ ಭುವನೇಶ್ವರಿ ಬೇಡ್ತಾ ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರ ಮೇರೆಗೆ ಇವತ್ತು ಇಡೀ ನಮ್ಮ ರಾಜ್ಯಾಧ್ಯಕ್ಷರು ಏನು ನಾಡು ನುಡಿ ಭಾಷೆಗೋಸ್ಕರ ಹೋರಾಟ ಮಾಡ್ತಾರೆ, ಅದರಂತೆ ಅವರಿಗೂ ಸಹ ಈ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಹಾಕೊಂಡಿದ್ದೀವಿ.
ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಕುಮಾರ್ ಅವರ ಹುಟ್ಟುಹಬ್ಬ ಅಂತೇಳಿ ಗೊತ್ತಾಯಿತು. ಜಿಲ್ಲಾ ಕನ್ನಡ ಸೇನೆಯ ಸನ್ಮಾನ್ಯ ಅಧ್ಯಕ್ಷರಾಗಿರುವಂಥ ರಾಜೇಗೌಡರ ಕರೆಯ ಮೇರೆಗೆ ನಾನು ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿಯಾಗಿ ಈ ಕಾರ್ಯಕ್ರಮಕ್ಕೆ ಇವತ್ತು ಪಾಲ್ಗೊಂಡಿದ್ದೇನೆ. ಈಗಾಗಲೇ ಪೂಜೆಯ ನಂತರ ಎಲ್ಲ ರೋಗಿಗಳಿಗೆ ಇವತ್ತು ಬ್ರೆಡ್ಡನ್ನು ವಿತರಣೆ ಮಾಡಿ ನಂತರ ವೈದ್ಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಇದು ಬಹಳ ಗುರುತರವಾದ ಒಂದು ಕಾರ್ಯಕ್ರಮ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ.
ಪೌಷ್ಟಿಕ ಆಹಾರವನ್ನು ನೀಡುವ ಮುಖಾಂತರ ನಾವು ಈ ರೋಗಿಗಳ ಆರೋಗ್ಯವನ್ನು ಅಭಿವೃದ್ಧಿಪಡಿಸಿ ಅವರು ದೇಶ ಸೇವೆಗೆ ಸಜ್ಜು ಸುಜ್ಜ ಸುಸಜ್ಜಿತಗೊಳಿಸುವುದು, ನಮ್ಮ ಮ ಸೈನ್ಯವನ್ನು ಎಷ್ಟರ ಮಟ್ಟಿಗೆ ನಾವು ಬಲಿಷ್ಠ ಮಾಡ್ತೀವೋ, ನಮ್ಮ ವಿದ್ಯಾರ್ಥಿಗಳನ್ನು ಎಷ್ಟರ ಮಟ್ಟಿಗೆ ವಿದ್ಯಾಭ್ಯಾಸಕ್ಕೆ ತೊಡಗಿಸ್ತೀವೋ ಅಷ್ಟೇ ಮುಖ್ಯ ರೋಗಿಗಳನ್ನು ನಾವು ದೇಶಕ್ಕೆ ಸ್ವಾವಲಂಬಿಗಳಾಗಿ ಜನಸೇವೆ ಮಾಡುವ ಜನರನ್ನು ಸೃಷ್ಟಿ ಮಾಡೋದು ಅಷ್ಟೇ ಮುಖ್ಯ ಇದೆ. ಇದನ್ನು ನಾವು ನಿವಾರಣೆ ಮಾಡೋದು ಕನ್ನಡ ಸೇನೆಯ ಈ ಮಹತ್ವ ಕಾರ್ಯಕ್ಕೆ ನಾನು ಅಭಿನಂದಿಸುತ್ತಾ, ಇದು ಪ್ರತಿಯೊಬ್ಬ ಸ್ವಯಂ ಸೇವಾ ಸಂಸ್ಥೆಗಳು ಇದನ್ನು ಕೈಗೊಳ್ಳಬೇಕು. ನಮ್ಮ ರೋಗಿಗಳನ್ನು ರೋಗಿಗಳಾಗಿ ಕಾಣಬಾರ್ದು, ಅವರು ಜನಸೇವೆಗೆ ತೊಡಗಿಸುವ ಮಹಾಶಕ್ತಿಯಾಗಿ ಬೆಳೆಸುವಂತಹ ಒಂದು ಸನ್ನಿವೇಶವನ್ನು ನಾವು ಹಮ್ಮಿಕೊಳ್ಬೇಕಾದ್ರೆ ಇಂಥ ಪೌಷ್ಟಿಕಾಹಾರವನ್ನು ಅವರಿಗೆ ನೀಡಿ ಅವರನ್ನು ಸುಸಜ್ಜಿತಗೊಳಿಸುವುದೇ ನಮ್ಮ ಕರ್ತವ್ಯ ಆಗಬೇಕು.
ನಮ್ಮ ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷರಾದ ಕೆ ಆರ್ ಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ರೋಗಿಗಳಿಗೆ ಮತ್ತು ಡ ವೈದ್ಯರಿಗೆ ಅಂದರೆ ಇಬ್ಬರ ಸಂಪರ್ಕ ಯಾವ ರೀತಿ ಇರಬೇಕು ಅಂದರೆ ಒಂದು ಕುಟುಂಬದಲ್ಲಿರ್ತಕ್ಕಂಥ ವಿಚಾರವಾಗಿರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ರೋಗಿಗಳಿಗೆ ಬೆಡ್ಡನ್ನು ವಿತರಣೆ ಮಾಡ್ತಕ್ಕಂಥದ್ದು ಮತ್ತು ರೋಗಿಗಳನ್ನು ಗುಣಪಡಿಸುವಂಥ ಆರೋಗ್ಯವಂತರಾಗಿರಬೇಕು ಅಂತೇಳಿ ವೈದ್ಯರನ್ನು ಅಭಿನಂದಿಸುವಂಥ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕನ್ನಡ ಸೇನೆ ಅಧ್ಯಕ್ಷರಾದಂಥ ರಾಜೇಗೌಡರು ಹಮ್ಮಿಕೊಂಡಿದ್ದಾರೆ. ಇವತ್ತು ರಾಜ್ಯಾಧ್ಯಕ್ಷರಾದಂಥ ಕೆ ಆರ್ ಕುಮಾರ್ ಅವರಿಗೆ ಒಳ್ಳೆಯದಾಗಬೇಕು ಮತ್ತು ಈ ನಾಡಿನ ಜಲ, ನೆಲ, ಭಾಷೆ ಪ್ರತಿಯೊಂದಕ್ಕೂ ಕೂಡ ಹೋರಾಟವನ್ನು ಮಾಡಿ ಇನ್ನೂ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೀಲಿ ಅವರು. ಅವರಿಗೆ ಸಹಕಾರ ನೀಡ್ತಿರ್ತಕ್ಕಂಥ ರಾಜೇಗೌಡರು ಮತ್ತು ಇಡೀ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಕನ್ನಡ ಸೇನೆ ಪದಾಧಿಕಾರಿಗಳು ಸಹಕಾರ ನೀಡ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಭಾಷೆಯನ್ನು ಅಳಿಸಿ ಅವರಿಗೆ ಏನು ಶಾಶ್ವತವಾಗಿ ಒಳ್ಳೆಯ ಹೋರಾಟಗಾರರಾಗಿ ಈ ನಾಡಿನ ಜಲ ಭಾಷೆಗಳ ಬಗ್ಗೆ ಹೆಚ್ಚು ಒತ್ತನ್ನು ಕೊಡಲಿ ಅಂತ ಹಾರೈಸೋಕ್ಕೆ ದೇವರು ಶಕ್ತಿ ನೀಡಲಿ ಅಂತ ಹಾರೈಸಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೇನೆ.
ಜಿಲ್ಲಾ ಆಸ್ಪತ್ರೆ ಶಸ್ತ್ರಚಿಕಿತ್ಸಕರಾದ doctor Mohan Kumar, doctor Muralidhar, doctor Venkatesh, doctor Nagaraj, doctor Chandrashekhar ಅವರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಿಎಸ್ಪಿ ಮುಖಂಡರಾದ ಕೆಟಿ ರಾಧಾಕೃಷ್ಣ, ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್, ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್, ಕನ್ನಡ ಸೇನೆ ಹುಣಸೆಮಕ್ಕಿ ಲಕ್ಷ್ಮಣ್, ಅನ್ವರ್, ಕಳವಾಸೆ ರವಿ, ಸತೀಶ್ ಕಲ್ದೊಡ್ಡಿ, ಜಯಪ್ರಕಾಶ್, ಪಾಲಾಕ್ಷ, ಶಂಕರೇಗೌಡ, ಪಾಪಣ್ಣ, ಅಶೋಕ್, ವಿನಯ್, ಚೈತ್ರಾಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.